ಕಡೆಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೇನೆ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥವರು ಸಂಜಯ್ MK ಉಪಾಧ್ಯಕ್ಷರು, ಬಿ ರಮೇಶ್ ಪ್ರಧಾನ ಕಾರ್ಯದರ್ಶಿ, ಹೊನ್ನೇಗೌಡರು ಶ್ರೀರಂಗಪಟ್ಟಣ ತಾಲೂಕು ಸಂಘಟನಾ ಕಾರ್ಯದರ್ಶಿ, ರಾಮಲಿಂಗ ಅವರು ಸಹ ಕಾರ್ಯದರ್ಶಿಯವರು. ಇವತ್ತಿನ ವಿಚಾರ, 13 ವರ್ಷಗಳ ಹಿಂದೆ ಒಂದು ಹೆಣ್ಣು ಮಗು ಅತ್ಯಾಚಾರಕ್ಕೆ ಒಳಗಾಗಿ ಇಲ್ಲಿಯ ತನಕ ಯಾವುದೇ ಥರದ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿಲ್ಲ. ಏತಕ್ಕೆ ಅಂತ ಗೊತ್ತಾಗಲಿಲ್ಲ. ಇದು ಬೂದಿ ಮುಚ್ಚಿದ ಕೆಂಡದಂತೆ ಇತ್ತು. ಈಗ ಸ್ವಲ್ಪ ದಿನಗಳಿಂದ ಈಚೆಗೆ ಯಾರೋ ಒಬ್ಬರು ಇದನ್ನು ಪ್ರಚಾರ ಮಾಡಿ ಅದಕ್ಕೆ ಒಂದು ರೂಪುರೇಷೆ ಶಕ್ತಿ ಕೊಟ್ಟಿದ್ದಾರೆ. ಇದನ್ನು ನಾವು ಸನ್ಮಾನ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಇದಕ್ಕೆ ಒಂದು ರೂಪುರೇಷೆ ಕೊಟ್ಟು ಆ ತನಿಖೆಗೆ ಆಗ್ರಹ ಮಾಡಿದ್ದೀರಿ ಅಂತ ಹೇಳಿದ್ದಾರೆ. ತನಿಖೆ ಆಗಲಿ ಅಂತ ಹೇಳಿದ್ದಾರೆ. ಬಟ್ ಅದು ಇನ್ನೂ ತನಿಖೆ ಇಲ್ಲವೇ ಇಲ್ಲ, ನಡೀತಾನೂ ಇಲ್ಲ, ತನಿಖೆನೂ ನಡೀತಾ ಇಲ್ಲ. ಇವತ್ತಿನ ಸರ್ಕಾರ ಈ ಥರ ಧೋರಣೆ ಮಾಡ್ಕೊಂಡು ಸರ್ಕಾರವೇ ಆಗಲಿ, ಪೊಲೀಸ್ ಇಲಾಖೆಯಾಗಲಿ, ಮುಖ್ಯಮಂತ್ರಿಗಳಾದಿಯಾಗಿ, ಹೋಮ್ ಮಿನಿಸ್ಟರ್ ಆದಿಯಾಗಿ ಇದರ ಬಗ್ಗೆ ಶೀಘ್ರವಾಗಿ ತನಿಖೆ ನಡೆಸಬೇಕು. ಆ ಹೆಣ್ಣು ಮಗುಗೆ ನ್ಯಾಯ ಕೊಡಿಸ್ಬೇಕು, ಹೆಣ್ಣು ಮಗುಗೆ ಶಾಂತಿ ಕೊಡಿಸ್ಬೇಕು, ತಂದೆ ತಾಯಿಗಳಿಗೆ ನ್ಯಾಯ ಕೊಡಿಸ್ಬೇಕು. ಜೊತೆಗೆ ಎಗ್ಗಿಲ್ಲದೆ ನಡೀತಾ ಇದೆ ಅತ್ಯಾಚಾರಗಳು, ಕಳ್ಳತನಗಳು ಎಗ್ಗಿಲ್ಲದೆ ನಡೀತಾ ಇದೆ. ಇಡೀ ನನ್ನ ರಾಜ್ಯದಲ್ಲಿ ಎಗ್ಗಿಲ್ಲದೆ ಕಳ್ಳತನ ಮತ್ತು ಅತ್ಯಾಚಾರ ಎರಡು ಎಗ್ಗಿಲ್ಲದೆ ನಡೀತಾ ಇದೆ. ಇದಕ್ಕೆ ಯಾವತ್ತು ಸಮಾಪ್ತಿ ಆಗ್ತಾರೆ ಈ ಸರ್ಕಾರ ಅಂತ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ಶೀಘ್ರವಾದ ತನಿಖೆ ಮಾಡಿ ಸರ್ಕಾರ ತಪ್ಪಿತಸ್ಥರಿಗೆ ನೀವು ಜೈಲಿಗೆ ಹಾಕ್ತೀರಿ, ಮತ್ತೆ ಬರ್ತಾರೆ, ಮತ್ತೆ ಅದೇ ಮಾಡ್ತಾರೆ. ಇವರಿಗೆ ಶೂಟ್ ಅಂಡ್ ಸೈಟ್ ಆರ್ಡರ್ ಕೊಟ್ಟರೆ ಒಳ್ಳೇದು ಅಂತ ಅನಿಸ್ತದೆ ನನ್ನ ಅನಿಸಿಕೆ. ಆಗ ಈ ಕೆಟ್ಟ ವ್ಯವಹಾರಗಳೆಲ್ಲ ಮುಚ್ಚಿ ಹೋಗ್ತವೆ, ಕೆಟ್ಟ ಕೃತ್ಯಗಳೆಲ್ಲ ಮುಚ್ಚಿ ಹೋಗ್ತವೆ. ಆದ್ದರಿಂದ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ನೀವು ಪತ್ರಿಕಾ ಮಾಧ್ಯಮದವರು ನಮಗೆ ಸಹಾಯ ಮಾಡಿ, ದಯವಿಟ್ಟು ಇದನ್ನು ಪ್ರಚಾರ ಮಾಡಿ, ಇಡೀ ರಾಜ್ಯದಲ್ಲಿ ಸರ್ಕಾರಕ್ಕೆ ಮುಟ್ಟುವಂತೆ, ಮುಖ್ಯಮಂತ್ರಿಗಳಿಗೆ ಮುಟ್ಟುವಂತೆ ದಯವಿಟ್ಟು ನೀವು ವರದಿಯನ್ನು ಒಪ್ಪಿಸಿದ್ರೆ ನಾನು ನಿಮಗೆ ಚಿರಋಣಿಯಾಗಿರ್ತೇನೆ. ಜೊತೆಗೆ ನಮ್ಮ ಸಂಜಯ್ ಕುಮಾರ್ ಮಾತಾಡ್ತಾರೆ, ಉಪಾಧ್ಯಕ್ಷರು.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಪತ್ರಕರ್ತರಿಗೂ ಸ್ವಾಗತ ಮತ್ತು ನಮಸ್ಕಾರಗಳು. ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ವಾರ ಅಂದರೆ 8 ದಿನದಿಂದ ಒಂದು ವಿಡಿಯೋ ತುಂಬ ವೈರಲ್ ಆಗಿತ್ತು. ಏನು ವಿಡಿಯೋ ವೈರಲ್ ಆಗಿದೆ ಏನು ಅಂತ ನೋಡಿದ್ರೆ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಘನಘೋರ ಕೃತ್ಯ, ಒಂದು ಹೆಣ್ಣುಮಗು ಮೇಲೆ ಒಂದು ಅತ್ಯಾಚಾರ ಆಗಿದೆ ಮತ್ತು ಕೊಲೆ ಆಗಿದೆ. ನಡೆದಿರ್ತಕ್ಕಂಥದ್ದು ಎಲ್ಲಿ? ಧರ್ಮಸ್ಥಳ ಗ್ರಾಮದಲ್ಲಿ. ಧರ್ಮಸ್ಥಳ ಎಲ್ಲಿಗೆ ಸೇರಿದ್ದು? ಕರ್ನಾಟಕಕ್ಕೆ. ಇವತ್ತು ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕಿ ಬಂದಂತಾಗಿದೆ. ದಯವಿಟ್ಟು ಈ ಕೂಡಲೇ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರಿಗೆ ಮನವಿ ಮಾಡೋದು ಏನಂತಂದ್ರೆ, ಇವತ್ತು ಆಪಾದನೆ ಬಂದಿರೋದು ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ತಮ್ಮನ ಮಗನ ಮೇಲೆ ಇವತ್ತು ಆಪಾದನೆ ಬಂದಿರೋದು. ನೀವು ಯಾಕೆ ತುಟಿ ಬಿಚ್ತಾ ಇಲ್ಲ?
ಇಷ್ಟು ವರ್ಷ ಏನು ಧರ್ಮದ ಕಾರ್ಯಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ, ಇವತ್ತು ಈ ಒಂದು ಪ್ರಕರಣದಿಂದ ಇವತ್ತು ಆ ಧರ್ಮಸ್ಥಳಕ್ಕೂ ಒಂದು ಕಳಂಕ ಅಂಟಿದೆ. ಅದೇ ರೀತಿ ನಿಮ್ಮ ಒಂದು ಧರ್ಮ ಕಾರ್ಯಕ್ಕೂ ಇವತ್ತು ಒಳೆಲಿ ಹುಣ್ಸೆಹಣ್ಣು ತೆಗೆದಂಗೆ ಆಗಿದೆ. ದಯವಿಟ್ಟು ಈ ಕೂಡಲೇ ನಾನು ಹೆಗಡೆಯವರಿಗೆ, ಪೂಜ್ಯ ಹೆಗಡೆಯವರಿಗೆ ಮನವಿ ಮಾಡೋದೊಂದೇ, ಮಹಾಸ್ವಾಮಿಗಳೇ, ಈ ಹೋರಾಟಕ್ಕೆ ನಿಮ್ಮ ಕೋಟ್ಯಾಂತರ ಜನ ಬೆಂಬಲಿಗರಿದ್ದಾರೆ, ಅಭಿಮಾನಿ ವರ್ಗ ಇದೆ. ಸ್ವಾಮಿ ಶ್ರೀ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯ ಭಕ್ತಾದಿಗಳು ತುಂಬಾ ಜನ ಇದ್ದಾರೆ. ಅವರೆಲ್ಲರಿಗೂ ಇವತ್ತು ಕಪ್ಪು ಚುಕ್ಕಿ ಆಗಿದೆ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡೋದೇನು ಅಂತಂದ್ರೆ, ಪ್ರತಿಯೊಬ್ಬರಿಗೂ ಕರೆ ಕೊಟ್ಟು ನೀವು ಈ ಹೋರಾಟದಲ್ಲಿ ಭಾಗಿಯಾಗಬೇಕು. ನೀವು ಇದನ್ನ ಕರ್ನಾಟಕ ಜನತೆನ ನೀವು ಎಬ್ಬರಿಸ್ಬೇಕು. ನೀವು ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಇಲ್ಲಿ? ಕಾಮುಕರನ್ನ? ಆ ಹೆಣ್ಮಗುಗೆ ಎಂತ ಅತ್ಯಾಚಾರ ಆಗಿದೆ ಅಂತ ತಮಗೆಲ್ಲ ಗೊತ್ತಿರೋಂಥ ವಿಚಾರ, ನಾವು ಪದೇ ಪದೇ ಹೇಳೋಂಥದ್ದು ಬೇಡ. ನೀವು ಯಾಕೆ ಇದನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಕಾಮುಕರನ್ನ? ಯಾರೇ ಪ್ರಭಾವಿಗಳಿದ್ರು ನಿಮ್ಗೆ ಯಾರು ಬೆದರಿಕೆ ಆಗ್ತಾ ಇದ್ದೀರಾ? ಇಡೀ ಕರ್ನಾಟಕ ಜನತೆ ನಿಮ್ ಜೊತೆ ನಿಲ್ಲುತ್ತೆ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಪರ ಹೋರಾಟ ಸಂಘದಿಂದ ನಿಮಗೆ ನಾವು ಬೆಂಬಲನ ಕೊಡ್ತಾ ಇದ್ದೀವಿ. ದಯವಿಟ್ಟು ಸನ್ಮಾನ್ಯ ಹೆಗಡೆಯವರು, ಈಗಲಾದ್ರು ಪೂಜ್ಯ ಹೆಗಡೆಯವರು ತಂದೆ ಸ್ಥಾನದಲ್ಲಿದ್ದೀರಿ, ದಯವಿಟ್ಟು ನೀವು ಬಂದು ಇದನ್ನ ಸಾರ್ವಜನಿಕವಾಗಿ ಒಂದು ಹೇಳಿಕೆ ಕೊಟ್ಟು ಈ ಸೌಜನ್ಯಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕು, ಅವ್ರ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಿ.
ಸರ್, ಯೂಟ್ಯೂಬರ್ ಸಮೀರ್ ಮೇಲೆ.